ಸ್ನೇಹಿತರೆ ನಮಸ್ಕಾರ, ಈ ವಿಡಿಯೋದಲ್ಲಿ ನಾವು ಸ್ಯಾಂಡಲ್ವುಡ್ನ ಅತಿ ದೊಡ್ಡ ಸೆಲೆಬ್ರಿಟಿಗಳಲ್ಲಿ ಒಬ್ಬರಾದ ಲಕ್ಷಾಂತರ ಅಭಿಮಾನಿಗಳ D boss challenging star Darshan ಅವರ ಜೀವನದ ಸಂಪೂರ್ಣ ಚಿತ್ರಣವನ್ನು ತಿಳಿಯೋಣ. Darshan ಅವರ ಬಾಲ್ಯದ ಜೀವನ ಹೇಗಿತ್ತು? Darshan ಅವರು ಸಿನಿಮಾ ಜಗತ್ತಿಗೆ ಬಂದಿದ್ದಾದರೂ ಹೇಗೆ? ನಟಿ pavitragowda ಅವರೊಂದಿಗೆ Darshan ಅವರ ಹತ್ತಿರದ ಸಂಬಂಧ ಹೇಗಿತ್ತು? ಇತ್ತೀಚಿನ ರೇಣುಕಾಸ್ವಾಮಿ ಕೇಸ್ನ ಅಪ್ಡೇಟ್ ಏನು? ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Darshan ಅವರು ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಕೊಡಗಿನ ಪೊನ್ನಂಪೇಟೆಯಲ್ಲಿ ಜನಿಸಿದರು. ಅವರ ತಂದೆ ಕನ್ನಡ ಚಿತ್ರರಂಗದ ದೈತ್ಯ ಪ್ರತಿಭೆ, ಖ್ಯಾತ ಖಳನಟ ತೂಗುದೀಪ ಶ್ರೀನಿವಾಸ್, ತಾಯಿ ಮೀನಾ. Darshan ಅವರಿಗೆ ಒಬ್ಬ ಸಹೋದರಿ ದಿವ್ಯಾ, ಒಬ್ಬ ಸಹೋದರ ದಿನಕರ್ ತೂಗುದೀಪ ಇದ್ದಾರೆ. Darshan ಮತ್ತು Vijayalakshmi ಅವರು ಪರಸ್ಪರ ಪರಿಚಯವಾಗಿದ್ದು ಅವರ ಕಾಲೇಜು ದಿನಗಳಲ್ಲಿ. Vijayalakshmi ಅವರು Darshan ಅವರ ತಂಗಿ ದಿವ್ಯಾ ಅವರ ಗೆಳತಿಯಾಗಿದ್ದರು. Vijayalakshmi ಅವರು ಆಗಾಗ Darshan ಅವರ ಮನೆಗೆ ಬರುತ್ತಿದ್ದರು. ಈ ಪರಿಚಯವೇ ಮುಂದೆ ಪ್ರೀತಿಯಾಗಿ ಬೆಳೆಯಿತು. Darshan ಅವರು ಇನ್ನೂ ಸ್ಟಾರ್ ಆಗಿರಲಿಲ್ಲ. ಚಿತ್ರರಂಗದಲ್ಲಿ ಲೈಟ್ ಬಾಯ್ ಆಗಿ, ಅಸಿಸ್ಟೆಂಟ್ ಆಗಿ ಕಷ್ಟಪಡುತ್ತಿದ್ದ ಕಾಲದಲ್ಲೇ Vijayalakshmi ಅವರಿಗೆ Darshan ಇಷ್ಟವಾಗಿದ್ದರು. Darshan ಅವರ ಆರ್ಥಿಕ ಸಂಕಷ್ಟದ ದಿನಗಳಲ್ಲಿ Vijayalakshmi ಅವರು Darshan ಅವರಿಗೆ ಮಾನಸಿಕವಾಗಿ ಮತ್ತು ಧೈರ್ಯದ ವಿಷಯದಲ್ಲಿ ಬೆಂಬಲವಾಗಿ ನಿಂತಿದ್ದರು. Darshan ಮತ್ತು Vijayalakshmi ಅವರು ಎರಡ್ ಸಾವಿರದ ಮೂರು ಮೇ ಹತ್ತೊಂಬತ್ತರಂದು ಧರ್ಮಸ್ಥಳದಲ್ಲಿ ಸರಳವಾಗಿ ಮದುವೆಯಾದರು. ಆಗ Darshan ಅವರು ಮೆಜೆಸ್ಟಿಕ್ ಸಿನಿಮಾ ಮೂಲಕ ಆಗ ತಾನೇ ಜನಪ್ರಿಯತೆ ಗಳಿಸಿದ್ದರು. ಅವರ ಮದುವೆಗೆ ಕುಟುಂಬಸ್ಥರು, ಹತ್ತಿರದ ಸ್ನೇಹಿತರು ಮಾತ್ರ ಸಾಕ್ಷಿಯಾಗಿದ್ದರು. ಆರಂಭದಲ್ಲಿ ಎರಡು ಕುಟುಂಬಗಳಲ್ಲಿ ಮದುವೆಗೆ ಸ್ವಲ್ಪ ಮಟ್ಟದ ಹಿಂಜರಿಕೆ ಇತ್ತಾದರೂ Darshan ಮತ್ತು Vijayalakshmi ಅವರ ದೃಢ ನಿರ್ಧಾರಗಳನ್ನು ನೋಡಿ ಎರಡು ಕಡೆಯ ಮನೆಯವರು ಒಪ್ಪಿಗೆ ನೀಡಿದ್ದರು. Vijayalakshmi ಅವರು ಕೆಮಿಕಲ್ ಇಂಜಿನಿಯರಿಂಗ್ ಪದವೀಧರೆ. ಮಗ ವಿನೀಶ್ ತೂಗುದೀಪ. Darshan ಅವರ ಯಶಸ್ಸಿನ ಹಿಂದೆ Vijayalakshmi ಅವರ ದೊಡ್ಡ ಪಾತ್ರವಿದೆ ಎಂದು Darshan ಅವರೇ ಹಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವರ ಸಂಸಾರದಲ್ಲಿ ಹಲವು ಏರಿಳಿತಗಳು, ವಿವಾದಗಳು ಎದುರಾದರೂ ಮಗ ವಿನೀಶ್ ಕಾರಣಕ್ಕಾಗಿ ಅವರು ಹಲವು ಬಾರಿ ಒಂದಾಗಿ ಸುದ್ದಿಯಾಗಿದ್ದರು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, Darshan ಅವರ ತಂದೆ ತೂಗುದೀಪ ಶ್ರೀನಿವಾಸ್ ರವರು ಡಾಕ್ಟರ್ ರಾಜ್ಕುಮಾರ್ ಸೇರಿದಂತೆ ಅಂದಿನ ಸ್ಟಾರ್ ನಟರ ಸಿನಿಮಾಗಳಲ್ಲಿ ತುಂಬಾ ಬೇಡಿಕೆ ಇದ್ದ ಖಳನಟರಾಗಿದ್ದರು. ಆದರೆ Darshan ಅವರಿಗೆ ಆರಂಭದಲ್ಲಿ ತಂದೆಯ ಹೆಸರಿನಿಂದ ಯಾವುದೇ ಸುಲಭದ ಹಾದಿ ಸಿಗಲಿಲ್ಲ. Darshan ಅವರು ಸಿನಿಮಾ ರಂಗಕ್ಕೆ ಬರುವುದು ಅವರ ತಂದೆ ತೂಗುದೀಪ್ ಶ್ರೀನಿವಾಸ್ ರವರಿಗೆ ಇಷ್ಟವಿರಲಿಲ್ಲ. ಆದರೆ Darshan ಅವರು ಹಠಕ್ಕೆ ಬಿದ್ದು ಶಿವಮೊಗ್ಗದ ನೀನಾಸಂನಲ್ಲಿ ಅಭಿನಯ ತರಬೇತಿ ಪಡೆದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ Darshan ಅವರ ತಂದೆ ತೂಗುದೀಪ ಶ್ರೀನಿವಾಸ್ ರವರು ನಿಧನದ ನಂತರ Darshan ರವರ ಕುಟುಂಬ ತುಂಬಾ ಕಷ್ಟ ಅನುಭವಿಸಿತು. ಸ್ನೇಹಿತರೆ, Darshan ಅವರು ಮನೆಯ ಜವಾಬ್ದಾರಿ ಹೊರಲು ಹಸು ಸಾಕಿ ಹಾಲು ಮಾರುತ್ತಿದ್ದರು.
ಸಿನಿಮಾಗಳಲ್ಲಿ ಲೈಟ್ ಬಾಯ್ ಆಗಿ, ಅಸಿಸ್ಟೆಂಟ್ ಕ್ಯಾಮರಾಮನ್ ಆಗಿ ಕೆಲಸ ಮಾಡಿದರು. ಕೊನೆಗೆ ಎರಡ್ ಸಾವಿರದ ಎರಡರಲ್ಲಿ ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಅದೃಷ್ಟ ಕುಲಾಯಿಸಿತು. ಅಲ್ಲಿಂದ ಶುರುವಾದ ಅವರ ಸಿನಿಮಾ ಪಯಣ ಸ್ಯಾಂಡಲ್ವುಡ್ನ ಇತಿಹಾಸವನ್ನೇ ಬದಲಿಸಿತು. Darshan ಎಂಬ ಹೊಸ ಮಾಸ್ ಲೀಡರ್ ಉದಯವಾಯಿತು. ಮೆಜೆಸ್ಟಿಕ್ನ ನಂತರ ಧ್ರುವ, ಕರಿಯ, ಕಲಾಸಿಪಾಳ್ಯದಂತಹ ಹಿಟ್ ಚಿತ್ರಗಳ ಮೂಲಕ ಅವರು ಚಾಲೆಂಜಿಂಗ್ ಸ್ಟಾರ್ ಆದರು. ಸಾರಥಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಂತಹ ಬ್ಲಾಕ್ ಬಸ್ಟರ್ ಸಿನಿಮಾಗಳ ಮೂಲಕ Darshan ಅವರನ್ನು ಬಾಕ್ಸ್ ಆಫೀಸ್ ಸುಲ್ತಾನನನ್ನಾಗಿ ಮಾಡಿತು. Darshan ಅವರ ಜೀವನ ಕೇವಲ ಯಶಸ್ಸಿನಿಂದ ಕೂಡಿರಲಿಲ್ಲ. ವಿವಾದಗಳು Darshan ಅವರನ್ನು ಸದಾ ಬೆನ್ನಟ್ಟಿದ್ದವು. ಪತ್ನಿ Vijayalakshmi ಅವರ ಮೇಲೆ ಹಲ್ಲೆ ಮಾಡಿದ ಆರೋಪದ ಮೇಲೆ ಪತ್ನಿ Vijayalakshmi ಅವರ ಮೇಲೆ ಹಲ್ಲೆ ಮಾಡಿದ ಆರೋಪದ ಮೇಲೆ Darshan ಅವರು ಮೊದಲ ಬಾರಿಗೆ ಇಪ್ಪತ್ತೆಂಟು ದಿನಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದರು. ನಟಿ pavitragowda ಅವರೊಂದಿಗೆ Darshan ಅವರು ಹತ್ತಿರದ ಸಂಬಂಧ ಹೊಂದಿದ್ದಾರೆ ಎಂಬುದು ಸಾರ್ವಜನಿಕವಾಗಿ ಚರ್ಚೆಯ ವಿಷಯವಾಯಿತು. ಹತ್ತು ವರ್ಷಗಳಿಂದ ನಾವು ಜೊತೆಗಿದ್ದೇವೆ ಎಂದು ಪವಿತ್ರ ಅವರೇ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೊಂಡಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬ ಯುವಕನ ಪ್ರಕರಣದಲ್ಲಿ Darshan ಅವರು ಅರೆಸ್ಟ್ ಆದರು. pavitragowda ಅವರಿಗೆ ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶ ಕಳುಹಿಸಿದ್ದೇ ಈ ಘಟನೆಗೆ ಮೂಲ ಕಾರಣ ಎನ್ನಲಾಗಿದೆ. ಸದ್ಯ ರೇಣುಕಾಸ್ವಾಮಿ ಪ್ರಕರಣ ಕೋರ್ಟ್ನಲ್ಲಿದೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ, ವಿಚಾರಣೆ ನಡೆಯುತ್ತಿದೆ. Darshan ಅವರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೈಲಿನಲ್ಲಿದ್ದಾರೆ. ಇತ್ತೀಚೆಗೆ ಬೆನ್ನು ನೋವಿನ ಚಿಕಿತ್ಸೆಗಾಗಿ ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೈಕೋರ್ಟ್ನಿಂದ ಮಧ್ಯಂತರ ಜಾಮೀನು ಪಡೆದು ಮಧ್ಯಂತರ ಜಾಮೀನಿನ ಮೇಲೆ ಹೊರಬಂದಿದ್ದರು. ಆದರೆ ಈ ಜಾಮೀನು ಶಾಶ್ವತವಾಗಿರಲಿಲ್ಲ. Darshan ಅವರು ತೀವ್ರವಾದ ಬೆನ್ನು ನೋವಿನಿಂದ ಎಲ್ ಫೋರ್ ಎಲ್ ಫೈವ್ನಿಂದ ಬಳಲುತ್ತಿದ್ದರು. ಜೈಲಿನಲ್ಲಿ ಇದಕ್ಕೆ ಸೂಕ್ತ ಚಿಕಿತ್ಸೆ ಸಿಗುತ್ತಿಲ್ಲ, ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ ಎಂದು ಅವರ ಪರ ವಕೀಲರು ವಾದಿಸಿದರು. ಮಾನವೀಯತೆಯ ಆಧಾರದ ಮೇಲೆ ವೈದ್ಯಕೀಯ ಚಿಕಿತ್ಸೆಗಾಗಿ ಹೈಕೋರ್ಟ್ ನಲವತ್ತೆರಡು ದಿನಗಳ ಕಾಲ ಮಧ್ಯಂತರ ಜಾಮೀನು ಮಂಜೂರು ಮಾಡಿತು. ಜೈಲಿನಿಂದ ಹೊರಬಂದ Darshan ಅವರು ಬೆಂಗಳೂರಿನ ಕೆಂಗೇರಿ ಬಳಿ ಇರುವ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲಾದರು. ವೈದ್ಯರು ಅವರಿಗೆ ಫಿಸಿಯೋಥೆರಪಿ ಮತ್ತು ಬೆನ್ನು ನೋವಿಗೆ ಸಂಬಂಧಿಸಿದ ಚಿಕಿತ್ಸೆಗಳನ್ನು ನೀಡಿದರು. ಈ ಅವಧಿಯಲ್ಲಿ ಅವರು ಯಾವುದೇ ಸಿನಿಮಾಗಳಲ್ಲಿ ನಟಿಸುವಂತಿರಲಿಲ್ಲ ಅಥವಾ ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರುವಂತಿರಲಿಲ್ಲ ಎಂಬ ಷರತ್ತುಗಳಿದ್ದವು. ಮಧ್ಯಂತರ ಜಾಮೀನಿನ ಅವಧಿ ಮುಗಿಯುತ್ತಾ ಬಂದಾಗ Darshan ಪರ ವಕೀಲರು ಜಾಮೀನು ವಿಸ್ತರಣೆಗಾಗಿ ಅರ್ಜಿ ಸಲ್ಲಿಸಿದರು. ಆದರೆ ಪೊಲೀಸರ ಮತ್ತು ಸರ್ಕಾರದ ವಾದ, Darshan ಅವರಿಗೆ ಅಷ್ಟೊಂದು ತುರ್ತು ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ, ಅವರು ಕೇವಲ ಫಿಸಿಯೋಥೆರಪಿ ಪಡೆದಿದ್ದಾರೆ, ಇದು ಜೈಲಿನ ಆಸ್ಪತ್ರೆಯಲ್ಲೂ ಲಭ್ಯವಿದೆ ಎಂದು ವಾದಿಸಿದರು. ವೈದ್ಯಕೀಯ ವರದಿಗಳನ್ನು ಪರಿಶೀಲಿಸಿದ ಕೋರ್ಟ್ ಜಾಮೀನು ವಿಸ್ತರಿಸಲು ನಿರಾಕರಿಸಿತು. ಜಾಮೀನು ಅವಧಿ ಮುಗಿದ ನಂತರ Darshan ಅವರು Darshan ಅವರು ಕಾನೂನಿನ ಪ್ರಕಾರ ಕೋರ್ಟ್ಗೆ ಶರಣಾಗಿ ಜೈಲಿಗೆ ಮರಳಿದರು. Darshan ಅವರು ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರ ಪರ ವಕೀಲರು ನಿಯಮಿತ ಜಾಮೀನಿಗಾಗಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲಿ ಹೋರಾಟ ಮುಂದುವರಿಸುತ್ತಿದ್ದಾರೆ. ಪ್ರಕರಣದ ವಿಚಾರಣೆ ಇನ್ನೂ ನಡೆಯುತ್ತಿರುವುದರಿಂದ ತೀರ್ಪು ಬರುವವರೆಗೂ ಅವರು ಜೈಲಿನಲ್ಲೇ ಇರಬೇಕಾದ ಪರಿಸ್ಥಿತಿ ಇದೆ.
Darshan ಅವರ ಡೆವಿಲ್ ಸಿನಿಮಾ Darshan ಅವರ ಅನುಪಸ್ಥಿತಿಯಲ್ಲೇ ಬಿಡುಗಡೆಯಾಗಿದೆ. Darshan ಅವರ ಅನುಪಸ್ಥಿತಿಯಲ್ಲೇ ಅಭಿಮಾನಿಗಳು ಚಿತ್ರವನ್ನು ಸಂಭ್ರಮದಿಂದ ಬರಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ವಿವಾದಗಳ ನಡುವೆ Darshan ಅವರ ಡೆವಿಲ್ ಸಿನಿಮಾ ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತೆರೆಗೆ ಬಂದಿದೆ. ಈ ಸಿನಿಮಾದಲ್ಲಿ Darshan ರವರು ಕೃಷ್ಣ ಎಂಬ ಮುಗ್ಧ ಪಾತ್ರ, Darshan ಎಂಬ ಕ್ರೂರ ವಿಲನ್ ಪಾತ್ರದಲ್ಲಿ ಅಬ್ಬರಿಸಿದ್ದಾರೆ. ಅಭಿಮಾನಿಗಳಿಗಂತೂ ಈ ಸಿನಿಮಾ ಹಬ್ಬದಂತಿದೆ. ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಧೂಳೆಬ್ಬಿಸಿದೆ. ಒಬ್ಬ ಲೈಟ್ ಬಾಯ್ ಆಗಿ ಜೀವನ ಆರಂಭಿಸಿ ಸೂಪರ್ ಸ್ಟಾರ್ ಆಗಿ ಬೆಳೆದು ಇಂದು ಕಾನೂನು ಸಂಕಷ್ಟದಲ್ಲಿ ಸಿಲುಕಿರುವ Darshan ಅವರ ಈ ಪಯಣದ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.